ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಗಂಗಾವತಿಯ ಬಸ್ ನಿಲ್ದಾಣದ ವೃತ್ತದಲ್ಲಿ ಬೆಂಗಳೂರಿನಲ್ಲಿ ಜರುಗಿದ ಹಿಂದೂ ಕಾರ್ಯಕರ್ತರಾದ ಸುಹಾಸ್ ಶೆಟ್ಟಿರವರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ಆರೋಪಿಗಳನ್ನು ಕೂಡಲೇ ಬಂಧಿಸಿ ನ್ಯಾಯ ಕೊಡಿಸಬೇಕಾಗಿ ಆಗ್ರಹಿಸಲಾಯಿತು. ಪ್ರತಿಭಟನೆಯಲ್ಲಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರು ಬಸವರಾಜ್ ದಡೇಸೂಗೂರ್, ಮಾಜಿ ಕಾಡಾಧ್ಯಕ್ಷರಾದ ತಿಪ್ಪೇರುದ್ರಸ್ವಾಮಿ, ನಗರ ಮಂಡಲ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ್, ಮುಖಂಡರಾದ ಮನೋಹರ್ ಗೌಡ ಹೇರೂರ್, ಯಮನೂರ್ ಚೌಟ್ಕಿ, ಚನ್ನವೀರನಗೌಡರು, ಚಂದ್ರು ಹೇರೂರ್, ವೀರೇಶ್ ಸುಳೇಕಲ್, ನಾಗರಾಜ್ ಚಳಗೇರಿ, ರಮೇಶ್ ಹೊಸ್ಮನಿ, ದುರ್ಗಪ್ಪ ದಳಪತಿ, ವಿರೂಪಾಕ್ಷಿ ಹೇರೂರ್, ಮಂಜುನಾಥ್ ಗೊಂದಿ, ಪಂಪಣ್ಣ ನಾಯಕ್, ಅರ್ಜುನ್ ನಾಯಕ್, ಜಿಲಾನ್ ಪಾಷಾ ಖಾದ್ರಿ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರಕ್ಕೆ, ಕೊಲೆಗಡಕ ರಾಜ್ಯ ಸರ್ಕಾರಕ್ಕೆ ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೊಲೆಗಡಕ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡಕ ರಾಜ್ಯ ಸರ್ಕಾರಕ್ಕೆ.
ನಮ್ಮ ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡದ ಒಬ್ಬ ಯುವಕ, ಒಬ್ಬ ಹಿಂದೂ ಪರ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರನ್ನ ಭೀಕರವಾಗಿ ನಿನ್ನೆ ಏನು ಕೊಲೆ ಮಾಡಿದ್ದಾರೆ. ಇವತ್ತು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಅಶಾಂತಿಯನ್ನು ಮೂಡಿಸುವಂತ ಒಂದು ರೀತಿಯಲ್ಲಿ ಈ ಹಿಂದೆ ಮೈನಾರಿಟಿಗಳನ್ನ ಹಿಂದೂಗಳನ್ನ ಬೇರ್ಪಡಿಸುವಂತ ಒಂದು ರೀತಿಯಲ್ಲಿ ಮೈನಾರಿಟಿಗಳಿಗೆ ರಿಸರ್ವೇಶನ್ ಕೊಡೋದ್ರ ಮೂಲಕ ಹಿಂದೂಗಳಲ್ಲಿ ದ್ವೇಷ ಹುಟ್ಟಿಸುವಂತ ಒಂದು ಕೆಲಸ, ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡುವಂತ ಒಂದು ಪ್ರಚೋದನಾಕಾರಿ, ಅಂದ್ರೆ ಇವತ್ತು ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂತ ಒಂದು ಹೇಳಿಕೆ. ಅಂದ್ರೆ ಮುಗ್ಧ ಮೈನಾರಿಟಿಗಳನ್ನ, ಅಮಾಯಕರನ್ನ ಅವರು ಓಲೈಸ್ಕೊಂಡು ಇವತ್ತು ರಾಜ್ಯದ ಜನರಿಗೆ ಇವತ್ತು ಒಂದು ಬೆಲೆ ಏರಿಕೆ ಇರ್ಬೋದು, ರೈತರ ಪರವಾಗಿರ್ಬೋದು, ಎಷ್ಟೋ ಸಮಸ್ಯೆಗಳನ್ನ ಸೃಷ್ಟಿ ಮಾಡಿ ಆಡಳಿತ ಮಾಡೋದ್ರಲ್ಲಿ ವೈಫಲ್ಯರಾಗಿ ಇವತ್ತು ಒಬ್ಬ ಹಿಂದೂ ಕಾರ್ಯಕರ್ತ ಭೀಕರವಾಗಿ ನಿನ್ನೆ ಕೊಲೆಯಾಗಿದ್ದಾರೆ. ಈ ರಾಜ್ಯ ಸರ್ಕಾರ ಬಂದಾಗ್ಲಿಂದ ಕೂಡ ಇವತ್ತು ನಮ್ಮ ಕರಾವಳಿ ಕರ್ನಾಟಕ ಭಾಗ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅರಾಜಕತೆಗಳೇನು ಇವತ್ತು ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಈ ಕಾಂಗ್ರೆಸ್ ನೇತೃ ಇವತ್ತು ಸಿದ್ದರಾಮಯ್ಯ ಅವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಅವರೆಲ್ಲರನ್ನೂ ಕೂಡ ಬಂಧಿಸೋದ್ ಮೂಲಕ ಈ ರಾಜ್ಯದಲ್ಲಿ ಇನ್ನು ಮುಂದೆ ಯಾವೊಬ್ಬ ಹಿಂದೂ ಕಾರ್ಯಕರ್ತನು ಕೂಡ ಇಂಥ ಒಂದು ಮರಣ, ಇಂಥ ಒಂದು ಪರಿಸ್ಥಿತಿ ಬಂದಿಲ್ದಂಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಭದ್ರತಾ ಒಂದು ವೈಫಲ್ಯಗಳನ್ನ ಎತ್ ಎತ್ತು ಕಾಣಿಸ್ತಾ ಇದೆ. ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿ ನನಗೇ ಭದ್ರತೆ ಇಲ್ಲ ಅಂತೇಳಿ ಇವತ್ತೇನು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದೆ ಹೊರೆಯೋದಕ್ಕೆ ನಾನು ಅರ್ಹನಲ್ಲ ಅಂತ ಹೇಳಿ ಅವ್ರ ಮಾತುಗಳಲ್ಲಿ ಇವತ್ತು ಅವರು ಹೇಳ್ತಾ ಇರುವಂತ ಒಂದು ಮಾತು. ಈ ಒಂದು ನಮ್ಮ ಸುಹಾಸ್ ಶೆಟ್ಟಿ ಅವರ ಕೊಲೆಯನ್ನ ವಿರೋಧಿಸಿ ಇವತ್ತು ನಮ್ಮ ಅಧ್ಯಕ್ಷರಾದ ದಡೇಸಗು ದಡೇಸಗೂರ್ ಬಸವರಾಜ್ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಏನು ಈ ಒಂದು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೀವಿ, ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಹೋರಾಟ ನಡೀತಾ ಇರುವಂತದ್ದು. ಈ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳಿ, ಅವರು ಇನ್ನ ಅವರು ಹುಷಾರಾಗಿಲ್ಲ ಅಂತಂದ್ರೆ ಮುಂದೆ ಬಹಳ ಗಂಭೀರವಾದಂತ ಒಂದು ಪರಿಸ್ಥಿತಿ ಈ ಸರ್ಕಾರ ಎದುರಿಸಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.